ಈ ದಿನ ಏನು ನಮ್ಮ ಆದರ್ಶ ಪ್ರೌಢಶಾಲೆಯಲ್ಲಿ ಸ್ವತ್ನ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಯ ಪ್ರಯುಕ್ತ ಈ ಶಾಲೆಯ ಸ್ವಲ್ಪ ವಿವರವಾಗಿ ಈ ಶಾಲೆಯ ಬಗ್ಗೆ ಹೇಳಬೇಕಾಗುತ್ತೆ. ಆನಂತರ ಒಂದು ಮುಖ್ಯವಾದ ಈ ವಿಷಯಗಳಲ್ಲಿ ಮಾತಾಡಬೇಕಾಗುತ್ತೆ. ಈ ಶಾಲೆ ಮುಳಬಾಗಿಲು ಗ್ರಾಮಾಂತರ ಪ್ರದೇಶದಲ್ಲಿ ಪ್ರಾರಂಭವಾದ ಮೂರನೇ ಶಾಲೆ ಅಂತ ಹೇಳ್ಬೋದು. ಈ ಮೂರನೇ ಶಾಲೆ ಮಾನ್ಯ ಟಿ ರಾಮರೆಡ್ಡಿರವರು ಹೆಣ್ಣು ಮಕ್ಕಳು ಪಟ್ಟಣ ಪ್ರದೇಶಕ್ಕೆ ಹೋಗಿ ಬರೋದಕ್ಕೆ ಅಸಾಧ್ಯವಾದದ್ದು ವಿಷಯ ಅಂತ ಹೇಳಿ ಹೆಣ್ಣು ಮಕ್ಕಳಿಗೆ ಮ- ಶಿಕ್ಷಣ ಕೊಡಿಸ್ಬೇಕು ಅಂತಾನೆ ಈ ಶಾಲೆಯನ್ನ ಪ್ರಾರಂಭ ಮಾಡ್ತಾರೆ. ಈ ಶಾಲೆಯಲ್ಲಿ ಓದಿದಂತಹವರು ಆಂಧ್ರದ ಮುಖ್ಯಮಂತ್ರಿಗಳಾದ ಚಂದ್ರಬಾಬು ನಾಯ್ಡುರವರ ಪರ್ಸನಲ್ ಸೆಕ್ರೆಟರಿ ಆಗಿರ್ತಾರೆ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇಒ ಆಗಿರ್ತಾರೆ. ಅನೇಕ ರೀತಿ ವಿದೇಶ ದೇಶ ವಿದೇಶಗಳಲ್ಲಿ ಕೂಡ ವಿದ್ಯಾಭ್ಯಾಸವನ್ನ ಮುಗಿಸಿ ಉನ್ನತವಾದ ಸ್ಥಾನಮಾನಗಳನ್ನ ಅಲಂಕರಿಸಿರ್ತಾರೆ. ಈ ಒಂದು ಶಾಲೆ ಅವರು ಕೂಡ ಒಂದು ಶುಲ್ಕವನ್ನ ಹೆಚ್ಚಿಸಿ ಖಾಸಗಿ ಶಾಲೆಯನ್ನಾಗಿ ಮಾಡಿದ್ರೆ ಇನ್ನ ಉತ್ತಮ ದರ್ಜೆಗೆ ಏರಿಸಬಹುದಾಗಿತ್ತು. ಆದ್ರೆ ಉಚಿತ ಶಿಕ್ಷಣವನ್ನ ನೀಡುವ ನಮ್ಮ ರಾಮರೆಡ್ಡಿ ಸರ್ ಅವರಿಗೆ ವಂದಿಸ್ತಾ, ಈ ಒಂದು ಶಾಲೆಯಲ್ಲಿ ಕಷ್ಟಗಳಲ್ಲಿದೆ ಎಂಬ ಒಂದು ಮನಗಂಡು ಈ ಶಾಲೆಯ ಹಳೆಯ ವಿದ್ಯಾರ್ಥಿಗಳಾದಂತಹ ಗುಮ್ಮಕಲ್ಲು ಗ್ರಾಮ ಪಂಚಾಯತಿ ಸದಸ್ಯರಾದ ನಮ್ಮ ಸುಬ್ರಹ್ಮಣ್ಯರವರು ಈ ಶಾಲೆಗೆ ಭೇಟಿ ನೀಡಿ ಇಲ್ಲಿ ಈ ಶಾಲೆಗೆ ನಾನು ಮಾಡ್ಬೇಕಾಗಿರುವಂತ ಸೇವೆ ಏನು ಅಂತ ಮುಖ್ಯ ಶಿಕ್ಷಕರ ಬಳಿ ಚರ್ಚೆ ಮಾಡಿದಾಗ, ಇಲ್ಲಿನ ಮಕ್ಕಳಿಗೆ ರಾಷ್ಟ್ರೀಯ ಹಾಗೂ ನಾಡ ಹಬ್ಬಗಳ ದಿನ ಬರೀ ಕೈಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ, ನಮಗೆ ಬ್ಯಾಂಡ್ ಸೆಟ್ ಬೇಕು ಅಂತ ಕೇಳಿದಾಗ ಮರು ಮಾತನಾಡಿದ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾದ ನಮ್ಮ ಸ್ನೇಹಿತರು ಸುಬ್ರಹ್ಮಣ್ಯರವರು, ಮಾರನೇ ದಿನ ನಮ್ಮ ಪವನ್ ಕಲ್ಯಾಣ್ ರವರ ಆದರ್ಶಗಳನ್ನ ಮೈಗೂಡಿಸಿಕೊಂಡು ಏನು ಇವತ್ತು ಒಂದು ಅಲೆಯನ್ನು ಎಬ್ಬಿಸಿದ್ದಾರೆ. ರಾಜಕಾರಣಿ ಏನ್ ಮಾಡಬಹುದು, ಏನ್ ಮಾ- ಮಾಡಿದ್ರೆ ನಮ್ಮ ರಾಜ್ಯ ಉದ್ಧಾರ ಆಗುತ್ತೆ ಅಂತ ಹೇಳಿ ತೋರ್ಸ್ಕೊಡ್ತಾ ಇದ್ದಾರೆ ಇಡೀ ಭಾರತ ದೇಶಕ್ಕೆ. ಅಂತಹ ಮಹಾನ್ ವ್ಯಕ್ತಿಯನ್ನ ಮ- ಆದರ್ಶಗಳನ್ನ ಮೈಗೂಡಿಸ್ಕೊಂಡು ಮುಳಬಾಗಿಲು ತಾಲೂಕಿನಲ್ಲಿ ಅದೇ ರೀತಿಯಾದಂತಹ ಜನಸೇವಾ ಕಾರ್ಯಕ್ರಮಗಳು ಮಾಡ್ತಾ ಇರುವಂತಹ ನಮ್ಮ ಹಳೆಕೊಪ್ಪ ಗ್ರಾಮದ ಆ, ಸುಬ್ರಹ್ಮಣ್ಯರವರು ಮುಳಬಾಗಿಲು ತಾಲೂಕು ಅಧ್ಯಕ್ಷರು ಹಾಗೂ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂತಹ ಎಂ ಪಿ ಎಸ್ ಮಂಜುನಾಥ್ ಅವರು ಇಬ್ಬರನ್ನ ಕರೆಸಿ ಮನವಿ ಮಾಡಿದಂತಹ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಮರು ಮಾತನಾಡಿದಂತಹ ನಮ್ಮ ತಾಲೂಕು ಅಧ್ಯಕ್ಷರಾದಂತಹ ಸುಬ್ರಹ್ಮಣ್ಯರವರು ಹಾಗೂ ಜಿಲ್ಲಾಧ್ಯಕ್ಷರಾದಂತಹ ಎಂ ಪಿ ಎಸ್ ಮಂಜೂರವರು ಮರು ಮಾತನಾಡದೆ ನಾವು ಬಡವರ ಇನ್ನೊಂದು ಮುಖ್ಯವಾದ ವಿಷಯ, ಈ ಶಾಲೆಯಲ್ಲಿ ಓದ್ತಾ ಇರೋದೆಲ್ಲ ಕೂಲಿ ಕಾರ್ಮಿಕರ ಮಕ್ಕಳು. ಇಂತಹ ಮಕ್ಕಳಿಗೆ ನಾವು ಪ್ರೋತ್ಸಾಹ ಕೊಡಬೇಕು ಅಂತ ಹೇಳಿ ಮುಂದೆ ಬರ್ತಾರೆ. ಅವ್ರಿಗೆ ಈ ಶಾಲೆಯ ಪರವಾಗಿ ಹಾಗೂ ನಮ್ಮ ಪರವಾಗಿ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಹೇಳ್ತಾ, ಇಂತಹ ಕಾರ್ಯಕ್ರಮಗಳನ್ನ ಇನ್ನು ನೀವು ಹೆಚ್ಚಿನ ಆದಷ್ಟು ಗ್ರಾಮೀಣ ಪ್ರದೇಶಗಳಲ್ಲಿ ಗ್ರಾಮೀಣ ಭಾಗದ ಕೂಲಿ ಕಾರ್ಮಿಕರ ಮಕ್ಕಳಿಗೆ ಸಹಾಯ, ನಮ್ಮ ಈಗಾಗಲೇ ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ನನ್ನನ್ನು ಸೇರಿಸಿದ್ದೀರಾ. ನೀವು ಮಾಡ್ತಾ ಇರುವಂತಹ ಒಂದು ಒಳ್ಳೆ ಕಾರ್ಯಗಳನ್ನ ನಾವು ನೋಡ್ತಾನೆ ಇದ್ದೇವೆ. ಏನು ತಾಲೂಕು ಮಟ್ಟ ಹಾಗೂ ಜಿಲ್ಲಾ ಮಟ್ಟಕ್ಕೆ ಮತ್ತು ಹೋಬಳಿ ಮಟ್ಟದಲ್ಲಿ ನಡೆಯುತ್ತಿರುವಂತಹ ಕ್ರೀಡಾಕೂಟಗಳಿಗೆ ಆ ಮಕ್ಕಳಿಗೆ ಜರ್ಸಿ ಇರ್ಬೋದು, ಆಟದ ಸಾಮಗ್ರಿ ಇರ್ಬೋದು, ಎಲ್ಲ ನಿಮ್ಮ ಕೊಡುಗೆ ನಾವು ನೋಡ್ತಾ ಇದ್ದೀವಿ. ಆದಷ್ಟು ಇನ್ನ ಕೂಲಿ ಕಾರ್ಮಿಕರ ಮಕ್ಕಳು, ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ ಇನ್ನ ಹೆಚ್ಚಿನ ಸೇವೆ ಮಾಡಿ ನೀವು ಪವನ್ ಕಲ್ಯಾಣ್ ರವರ ಹೆಸರನ್ನ ಕರ್ನಾಟಕದಲ್ಲೂ ಕೂಡ ನೀವು ಎತ್ತಿ ತೋರಿಸ್ಬೇಕು ಅಂತೇಳಿ ಹೇಳ್ತಾ, ನಿಮಗೆ ನಮ್ಮ ನಮ್ಮ ಭಾಗದ ಶಾಲೆಗೆ ಕೊಡುಗೆ ನೀಡಿದ್ದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದಗಳು.